ಇನ್ನು ಈ ರಾಮ ಮಂದಿರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಆಲ್ರೆಡಿ ಶಂಕರಾಚಾರ್ಯರೆಲ್ಲ ನಾವು ಹೋಗೋದಿಲ್ಲ ಅನ್ನುವಂಥದ್ದು ವಿಚಾರ ಹೇಳಿರೋದು ಕೆಲ ಗೊಂದಲ ಉಂಟಾಗಿತ್ತು. ಈಗ ಬಿಜೆಪಿಯ ಮತ್ತೊಬ್ಬರು ನಾಯಕರೇ ಈಗ ರಾಮ ಮಂದಿರ ವಿಚಾರದಲ್ಲಿ ಮೋದಿ ಸುಳ್ಳು ಹೇಳ್ತಿದ್ದಾರೆ ಅಂತ ಟ್ವೀಟ್ ಮಾಡಿದ್ದಾರೆ. ರಾಮ ಮಂದಿರದ ಕರ್ತೃ ನಿರ್ಮಾತೃ ನಾನೇ ಅಂತ ಹೇಳ್ತಿದ್ದಾರೆ. ಯಾರು? ಪ್ರಧಾನಿ ನರೇಂದ್ರ ಮೋದಿ. ಆದ್ರೆ ಅದು ಸುಳ್ಳು. ಯಾರು? ಬಿಜೆಪಿ ಮುಖಂಡ Subramanyian Swamy ಮಾಡಿರುವಂತ ಒಂದು ಆರೋಪ ಇದು. ರಾಮ ಮಂದಿರ ನಿರ್ಮಾಣದಲ್ಲಿ ಮೋದಿಯ ಕೊಡುಗೆ ಶೂನ್ಯ. ವಾರಣಾಸಿ ಕ್ಷೇತ್ರದ ಜ್ಞಾನವಾಪಿ ಪುನರ್ ನಿರ್ಮಾಣ ಆಗಬೇಕು ಅಂತ ಅನ್ನೋರು ಒತ್ತಾಯಿಸಿದ್ದಾರೆ Subramanyian Swamy. ಬಟ್ ಇಲ್ಲಿ ವಿಚಾರ ಅಂತ ಅಂದ್ರೆ ಪ್ರಧಾನಿಯ ರಾಮ ಮಂದಿರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗಿನ ತನ್ನ ಕೊಡುಗೆ ಮತ್ತೊಂದು ಏನ್ ಬಿಜೆಪಿ ಬಿಂಬಿಸ್ತಾ ಇದೆಯಲ್ಲ, ಇದೆಲ್ಲ ಸುಳ್ಳು ಅನ್ನುವಂತ ಆರೋಪವನ್ನ ಸ್ವತಃ Subramanyian Swamy ಅವರೇ ಮಾಡಿದ್ದಾರೆ. ಕೆಲ ದಿನಗಳಿಂದ ಸರ್ಕಾರದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ Subramanyian Swamy ಅವರೇನು ಬಹಳ ದೊಡ್ಡ ಧ್ವನಿಯಲ್ಲಿ ಇತ್ತೀಚೆಗೆ ಮಾತನಾಡ್ತಾ ಇಲ್ಲ. ಬಟ್ ಕೆಲ ದಿನಗಳ ಹಿಂದೆ ಈ ಆರ್ಥಿಕ ನಿರ್ಧಾರಗಳಿಗೆ ಸಂಬಂಧಪಟ್ಟ ಹಾಗೆ ಎಲ್ಲ ಅವರು ಬಹಳ ಟೀಕೆ ಟಿಪ್ಪಣಿಯನ್ನ ಮಾಡ್ತಾ ಇದ್ರು. ಬಟ್ ಈಗ ಇದ್ದಕ್ಕಿದ್ದ ಹಾಗೆ ರಾಮ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಜನ್ಮಭೂಮಿಗೆ ಸಂಬಂಧಪಟ್ಟ ಹಾಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ಕೊಡುಗೆ ಏನು ಎತ್ತ ಅನ್ನುವಂಥ ಪ್ರಸ್ತಾಪ ಮಾಡಿ ಅದು ಶೂನ್ಯ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ Subramanyian Swamy ಅವರು? Prime Minister is laying claims to be the author and the builder of the Ram Mandir temple in Ayodhya. His contribution is zero ಅನ್ನುವಂಥದ್ದನ್ನ ಹೇಳಿದ್ದಾರೆ. ಹಾಗೆ Modi instead should concentrate on his Varanasi constituency. ಅಂದ್ರೆ ಪ್ರಧಾನಿ ಅವರೇ ಪ್ರತಿನಿಧಿಸುವಂತ ಕ್ಷೇತ್ರದ ಈಗ ವಾರಣಾಸಿದೆಲ್ಲ ಆಗ್ತಾ ಇದೆಯಲ್ಲ, ಜ್ಞಾನವಾಪಿ ಈಗ ಮೊನ್ನೆ ಸರ್ವೆ ಎಲ್ಲ ಆಗಿದೆಯಲ್ಲ, where the Gyanvapi Jyotirling Kashi temple need to be rebuild ಅನ್ನುವಂತಾನೆ ಹೇಳಿದ್ದಾರೆ. ಈಗ ಸುಮ್ಮನೆ ಎಲ್ಲ ಹೇಳ್ತಾ ಇದಾರಲ್ಲ, ಇದೆಲ್ಲ ಕಿಂತನೂ ಅವರು ಅವ್ರ ಕಾಂಟ್ರಿಬ್ಯೂಷನ್ ಇದರಲ್ಲಿ ಝೀರೋ ಇದೆ, ಇದೆಲ್ಲ ಸುಮ್ಮನೆ ಹೇಳ್ಕೊಂಡು ಓಡಾಡುವಂಥದ್ದಲ್ಲ. ಅವರು ಕಾಶಿ ಟೆಂಪಲ್ಗೆ ಸಂಬಂಧಪಟ್ಟ ಹಾಗೆ ಅಥವಾ ಈ ಜ್ಞಾನವ್ಯಾಪಿ ಜ್ಯೋತಿರ್ಲಿಂಗಿಗೆ ಸಂಬಂಧಪಟ್ಟ ಹಾಗೆ ಅವರ ಕಾನ್ಸ್ಟಿಟ್ಯೂಯೆನ್ಸಿಲಿ ಆಗ್ತಾ ಇರುವಂಥದ್ದು ಏನಿದೆ ಅದ್ರ ಬಗ್ಗೆ ಅವರು ರೀಬಿಲ್ಡ್ ಮಾಡುವ ಕಡೆಗೆ ಗಮನ ಕೊಡಬೇಕು ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ.
ಒಂದು ರೀತಿ Subramanyian Swamy ಅವರು ಬಿಜೆಪಿಯಲ್ಲೇ ಇರುವಂಥ ವಿಪಕ್ಷ ನಾಯಕ ಇದ್ದ ಹಾಗೆ ಪ್ರತಿ ಬಾರಿ ಮೋದಿ ಅವರ ಕೆಲವೊಂದಷ್ಟು ನಿರ್ಧಾರಗಳನ್ನು ಟೀಕೆ ಮಾಡ್ತಾನೆ ಇರ್ತಾರೆ.
ಹೌದು
ಇವತ್ತು ಕೂಡ ಓಪನ್ ಆಗಿ ಅವರು ಒಂದು ಟ್ವೀಟ್ ಮಾಡುವ ಮೂಲಕ ಇದರಲ್ಲಿ ಕೊಡುಗೆ ಝೀರೋ, ಅಂದ್ರೆ ಅವ್ರು ಏನಕ್ಕೆ ಇದನ್ನು ಕ್ಲೇಮ್ ಮಾಡ್ಕೊಳ್ತಾ ಇದ್ರೆ, ನಿಮ್ಮ ಕಾನ್ಸ್ಟಿಟ್ಯೂಯೆನ್ಸಿ ಕಡೆ ನೀವು ಗಮನ ಕೊಡಿ ಅನ್ನೋದನ್ನ ಹೇಳಿದ್ದಾರೆ Subramanyian Swamy.
ಹೌದು.